ನಿಯಮ ಆದರೂ ನನ್ ದಿನ ನಾನು ತಾನೇ ಮಾಡಬೇಕಿ ಮೊದಲನೇದಾಗಿ ಆದಿ ಹ್ಯಾಪಿ ಬರ್ತ್ಡೇ ಗಾಡ್ ನಾನು ಮಂಜಣ್ಣ ಪ್ರೀತಿಯಿಂದ ಕರೆದು ಸಿನಿಮಾ ಮಾಡ್ತಾ ಇದೀನಿ ಇಷ್ಟು ವರ್ಷಗಳ ನಂತರ ಟೈಲರ್ ಅನ್ನು ಮಾಡ್ತಾ ಇದೀನಿ ಆದಿ ಹೀರೋ ಅದೊಂದು ಒಂದು ಕ್ಯಾರೆಕ್ಟರ್ ಇಟ್ಟು ಮಾಡ್ತೀಯ ಅಂತ ಕೇಳೋದು ಏನ ನೀವು ಹೇಳಬೇಕು ನಾನು ಮಾಡ್ತೀವಿ ಪ್ರೀತಿಯಿಂದ ಸಿನಿಮಾ ಮಾಡಿದ್ವಿ ಒಂದು ದಿನ ಆದ ರಂಜನ್ ಒಂದೊಂದು ಶಾಟ್ ನಿಂತಾದಿದ್ದು ನನಗೆ ಇವತ್ತು ಬಣ್ಣ ಕಟ್ಟಾಗಿದೆ ಗುಡ್ಡ ಬಣ್ಣ ರೂಮ್ ಬರಬೇಕು ನಾನು ಉಡುಗಿಂದ ರಂಗಣ ಕನ್ನಡವೇ ಸತ್ಯ ನಾನು ಅವನು ಸತ್ಯ ನೀವು ಸತ್ಯ ಅವನು ಸತ್ಯ ಕೋಟೆ ಧರ್ಮ ಅಣ್ಣ ಆದಿ ಬೇರು ಅಣ್ಣ ದಾಯಾದಿ ಮಕ್ಕಳು ಕಾಲ ಹತ್ತರೇ ಇರುತ್ತೆ ಜನ ಆಡುವ ಕಿರಿ ಮಾಡ್ತಾ ಇರ್ತೀವಿ ಐ ಲವ್ ಯು ಕುಮಾರ್ ಸರ್ ಅವರು ನೆನಪಿಲ್ಲ ಬಹುಶಃ ನವದ ನಾನು ಹ್ಯಾಂಕ್ ಮಾಡಿದ್ದೆ ಜೈನ ರಿಲೀಟ್ ಆಡ್ತಾ ಇರ್ತೀವಲ್ಲ ಯು ಫಾರ್ ಯುವರ್ ಕೈಂಡ್ನೆಸ್ ಮಂಜಣ್ಣ ಬಗ್ಗೆ ತುಂಬಾ ಬೃದ್ಧಿ ಹೇಳಿದ್ದಾರೆ ಅವ್ರೀತಿ ಹಾಗೆ ಪ್ರಕಾಶಣ್ಣ ನಿಮ್ಮ ಊಟ ಮಾಡಿದೀವಿ ಮಾಡಿದಾಗ ಶೂಟಿಂಗು ಮಾಡಿದಿವಿ ಡಾಕ್ಟ್ರೆ ನಿಮ್ಮ ಲೇಖನಿ ಅದ್ಭುತ ನಿಮ್ಮ ತನ ಅತ್ಯದ್ಭುತ ರವಿ ಸರ್ ಥ್ಯಾಂಕ್ ಯು ವೆರಿ ಮಚ್ ಹರ್ಷ ಇವತ್ ಇವತ್ತಿನ ಸಾರ್ ಹರ್ಷ ಸೂಪರ್ ಸಾರ್ ಇನ್ನೊಬ್ಬ ಮ್ಯೂಸಿಕ್ ಡೈರೆಕ್ಟರ್ ಮಜವಾಗಿದ್ನ ಹೇಗಿಡ್ತಿದ್ವಲ್ಲ ಅಲ್ಲಿ ಹುಡ್ಕೋಬೇಡ ನೀಲ ಇದೆಯಾ ಗುಡ್ಡಾಕ್ ಒಳ್ಳೇದಾಗಲಿ ಈ ಕೆಲಸ ಇನ್ನೂ ಹೆಚ್ಚಿನ ರೀತಿ ಆಗಲಿ ಇದೇ ಮಸಾಲೆ ಇನ್ನು ಎಕ್ಸ್ಟ್ರಾ ಈಗೆಲ್ಲ ಮಸಾಲೆ ಮೇಡಮ್ ಕೊಡು ಇನ್ನೂ ಎಕ್ಸ್ಟ್ರಾ ಮಸಾಲೆ ಕೊಟ್ಟು ಕೊಟ್ಟು ಕೆಳಗುಡ್ಬೇಕು ಸುಧೋಣ ಥ್ಯಾಂಕ್ ಯು ವೆರಿ ಮಚ್ ಹಾಡು ಒಂದು ಬಿಡುಗಡೆ ಮಾಡಿದಿವಿ ಶಿವನ ಶಿವನ ನೀಲ ಇದು ಪ್ರತಿಯೊಬ್ಬರಿಗೂ ಮನಸ್ಸಿಗೆ ಹತ್ರ ಆಗುವಂತ ಹಾಡೋದು ನೀವೆಲ್ಲರೂ ಕೇಳಿ ಮಂಜು ಇವತ್ತು ಬರಗಣ ಅವ್ರು ಬರಬೇಕಿತ್ತು ಮುಂದಿನ ಪ್ರಶ್ನೆ ಇರ್ತಾರೆ ಒಟ್ಟಿಗೆ ಎಲ್ಲರೂ ಒಟ್ಟಿಗೆ ಸೇರಿ ಮಾತಾಡೋಣ ಈ ಸಿನಿಮಾದ ಸಕ್ಸಸ್ ನ ಒಟ್ಟಿಗೆ ಕೂತು ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ